Hi friends, welcome back to my YouTube channel. ಇವತ್ತು ನೋಡ್ರಿ ನಾವು ಮಾರ್ಕೆಟ್ ಹೊಂಟೀವಿ, ಸ್ವಲ್ಪ ಕೆಲಸ ಐತಿ. ಒಂದು ಸ್ವಲ್ಪ ಬಳಿ ತೊಗೋಬೇಕು, ಮೆಹಂದಿ ಹಚ್ಕೋಬೇಕು. ಅಲ್ಲಿ ಒಂದು ತವಲ್ ಮೆಹಂದಿ ಹಚ್ಚದಾರ, ಮೆಹಂದಿ ಹಚ್ಕೋಬೇಕು. ಹಂಗೆ ಇನ್ನೂ ಒಂದು ಸ್ವಲ್ಪ ಕೆಲಸ ಅದಾವ, ಮಾಡ್ಕೊಂಬರ್ಬೇಕಂತೇಳಿ ಮಾರ್ಕೆಟ್ ಹೊಂಟೀವ್ರಿ. ಬರ್ರಿ ನೀವು ನೋಡಾಕತ್ರಿ. ಮಾರ್ಕೆಟ್ ಅಂದ್ರೆ ಅಲ್ಲಿ ನೋಡ್ರಿ ಕಿವಿ ಹೆಂಗೆ ನಿಗ್ರ್ಯಾವ. ಏ ನಾ ಮಾರ್ಕೆಟ್ ಹೊಂಟಿಲ್ಲ, ಸುಮ್ಮ ಹೇಳಾಕತ್ತೀನಿ, ನಾ ಹೊಂಟಿಲ್ಲ, ನಾ ಮಾರ್ಕೆಟ್ ಹೊಂಟಿಲ್ರಿ. ನಾನು ಇಲ್ಲೇ ಮನ್ಯಾಗ ವಿಡಿಯೋ ಮಾಡೋ ಸಂಬಂಧ ರೆಡಿ ಆಗೀನಿ. ಈ ಸದ್ ಕಾಮಿಡಿ ವಿಡಿಯೋಗಳು ಮಾಡೋರದ್ವಿ, ಹಂಗಾಗಿ ರೆಡಿ ಆಗೀನಿ ರೀ. ನಾ ಸುಮ್ಮ ಅಂದೆ ಇವ ಏನಂತಾನೆ ಅಂತೇಳಿ ಇವ್ನಿಗೆ ನೋಡಿದೆ ರೀ, ನಾ ಇವ ಅಲ್ಲಿದ್ದ, ಹಂಗಾಕಿಸಿಂದ್ರ ನಾ ಸುಮ್ಮ ನಾಟಕ ಮಾಡಿದೆ. <laughs> ಸರಿ ಬಿಡು, ಕೈ ಬಿಡು, ನಾ ಎಲ್ಲಿ ಹೊಂಟಿಲ್ಲ ಬಿಡು, ಹೊಂಟಿಲ್ಲ ಹೋಗು ರಿಷಿ, ನಾವ್ ಎಲ್ಲಿ ಹೊಂಟಿಲ್ಲ ಹೋಗು.
ಏಯ್ ಬೈತಾರ. ಏ ಹಾಕೋರಲ್ಲ ಚಪ್ಪಲ್, ಹಾಕೋರ ಅಲ್ಲೇ ಚಪ್ಪಲ್ ಅದ ಹಾಕೋರು.
ಆಯ್ತು ಬಾ,
ಗ್ವಾಲ್ ಆಗಿಯಲ್ಲ ಗ್ವಾಲ್ ಗನ ಬೇರೆ ಇನ್ನ.
ಮುಖ ತಕೊಂಬ ಹೋಗ್ ಪಟ್ನೆ ಪಟ್ನೆ, ಮುಖ ತಕೊಂಬ.
ಮುಖ ತಕೊಂಬ ಹೋಗು. ಏ ಮುಖ ತಕೊಂಬ ಅಕ್ಕ, ಇವ ಬಂದ.
ಅಮ್ಮನ ಕಡೆ ಚಿನ್ನು, ನಾವ್ ಎಲ್ಲಿ ಹೊಂಟಿಲ್ಲ, ಸುಮ್ ಹೋಗ್ರಿ ಈಗ.
ಅಕ್ಕ.
ಹಾಯ್, ಏನು ಬರ್ತೀನಿ.
ಚಿನ್ನು, ನಾವು ಬೈಕ್ ಮೇಲೆ ಹೊಂಟಿವಿ, 4 ಮಂದಿಗೆ ಸಾಲ ಅಲ್ಲಿ ಪೊಲೀಸ್ ಹಿಡಿತಾರ.
ನಾನು ಎಲ್ಲರಿಗಿಂತ ಫಸ್ಟ್ ಕುಂದಿರ್ತೀನಿ, ಕುಂದಿರ್ತೀನಿ.
ಅರೆ ಬಾಗ್ಲ ಹಾಕೋ ಅಂತೇಳು.
ಚಿನ್ನು ಚಿನ್ನು ಶಾಣೆ ಇದ್ದತ್ತ ತಮ್ಮ ಕರ್ಕೊಂಡು ಒಳಗೆ ಅನು ರೀ.
ಮತ್ತೇನು ಅವನ್ ಡ್ರೆಸ್ ನೋಡು, ಅವ ನೋಡು.
ಏ ಅರ್ಬಿ ಬೇರೆ ಹಾಕೊಂಬ ಹೋಗು, ಅರ್ಬಿ ಬೇರೆ ಹಾಕೊಂಬ ಪಟ್ನೆ, ನೀನು ಅರ್ಬಿ ಬೇರೆ ಹಾಕೊಂಬ ಹೋಗು ಪಟ್, ಇಲ್ಲೇ ನಿಂದಿರ್ತಿ ಹೋಗು, ನಿಮ್ಮ ಅಪ್ಪ ಕರ್ಕೊಂಡು ಹೋಗು ರೀ, ಹೋರಿ ಅವನ ಜೊತೆ.
ಏ ಹೋಗ, ನೀನು ಟಿ ಶರ್ಟ್ ಬೇರೆ ಹಾಕೊಂಬ ಹೋಗು. ಹ್ಞೂ ಬಾ.
ಹ್ಞೂ ಹೋಗಿ, ಅಪ್ಪ ಬರ್ತಾನೆ ಹೋಗು. ನಾವ್ ಎಲ್ಲಿ ಬಿಟ್ಟು ಹೋಗ್ತೀವಿ ಅಂತ ಹೇಳ್ಕಿಸಿಂದ ನನಗೆ ಅರ್ಬಿ ಹಾಕೊಳಕ್ ಕಳಿಸಿ ಎಲ್ಲಿ ಬಿಟ್ಟು ಹೋಗ್ತಾರೇನೋ ಅಂತ ಹೇಳ್ಕಿಸಿಂದ್ರ ಬಿಡಲಾಗೇನ್ರಿ. ಎಷ್ಟು ಯಾಮಾರ್ಸ್ಲಾಕ್ ಹೋದ್ರು ಅವ ಬಿಡಲಾಗ್ಯಾನ. ಈಗ ಆಯ್ತು ಅವ್ರಿಗೆ ಕರ್ಕೊಂಡ್ ಹೋದ್ರ ಮತ್ತ ಭಾಳ ಕೆಲಸ ಐತಿ, ಬಡ ಬಡ ಮುಗಿಸ್ಕೊಂಡ್ ಬರ್ಬೇಕಂದ್ರ ಆಯ್ತು. ಮಕ್ಳಿಗೆ ಕರ್ಕೊಂಡ್ ಹೋದ್ರ ಗೊತ್ತಲ್ರಿ, ಅಲ್ಲೇ ಕಂಡಾಪ್ಟಿ ಟೈಮ್ ಆಗ್ಬಿಡ್ತೈತಿ, ಭಾಳ ಲೇಟ್ ಆಗ್ತೈತಿ. ಈಗೇನು ಮಾಡೋಕ್ಕಾಗಲ್ಲ. ನಾನು ಜಸ್ಟ್ ಬ್ಲಾಗ್ ಮಾಡಕ್ ಹೋಗಿ ಸಿಕ್ಕಾಕೊಂಡೆ, ಸುಮ್ ರೆಡಿಯಾಗಿ ಹೊಂಟಿದ್ದೆ, ಸುಮ್ ಹೋದ್ರ ನಡೀತಿತ್ತು. ಒಂದು ಕ್ಲಿಪ್ ಬ್ಲಾಗ್ ತೊಗೋಬೇಕಂತ ಹೇಳಿ ನಿಮ್ಮ ಮುಂದೆ ಹೇಳಕ್ ಹೋಗಿ ಸರಿಯಾಗಿ ಸಿಕ್ಕಾಕೊಂಡೆ. ನೀ ಬಂದ್ಬಿಡ್ರಿ, ಅವ್ರು ಹೋಗ್ಯಾರ, ಬಾಗ್ಲ ಮುಚ್ಚಿ ಬಂದ್ಬಿಡ್ರಿ.
ಹ್ಞೂ ನಿಂದಿರ್ತೀನಿ, ಹೋಗು ಮಾರ, ಹೋಗಲ್ಲ ಹೋಗು. ಇವ ಉಲ್ಟಾ ಇವ ಉಲ್ಟಾ ಹಾಕಲ್ಲ ಹುಚ್ಚ.
ನೋಡ್ರಿ ಅಲ್ಲಿ ಮಾರ್ಕೆಟ್ ಅಂದ ತಕ್ಷಣ ಹೆಂಗ್ ನಡ್ಸಿನ,
ಉಲ್ಟಾ ಅಂಗಿ ಹಾಕಲ್ಲ.
ಉಲ್ಟಾ ಅಂಗಿ ಹಾಕೊಳಕ್ತನ್ರಿ ಅಮ್ಮ.
ಪ್ಯಾಂಟ್ ನೋಡಲೇ,
ಪ್ಯಾಂಟ್ ಅಂತ ಚಿನ್ನು
ಪ್ಯಾಂಟ್ ಚೇಂಜ್ ಮಾಡ್ಕೊಂಬ ಹೋಗು. ಪ್ಯಾಂಟ್ ಚೇಂಜ್ ಮಾಡ್ಕೊಂಬ ಹೋಗು. ಎಂತ ಹರಕನ್ ಪ್ಯಾಂಟ್ ಹಾಕೋತಾರೆ.
ಬೇಡ ಬೇಡ, ತಯಾರು ಮಾಡಿಬಿಟ್ಟು ಹೋಗು ಸರಿ. ನೀ ಮೊದಲೇ ಮಾಡೋದಂತೆ ನಾನು.
ನಾನು 20 ರೂಪಾಯಿ ಕೊಡ್ತೀನಿ ಅಂತ, ಅವನಿಗೆ 10 ರೂಪಾಯಿ, ಅವನಿಗೆ 10 ರೂಪಾಯಿ ಕೊಟ್ಬಿಡು.
ರೆಡಿ ಮಾಡೋದಕ್ಕಿಂತ ಮುಂಚೆ ನೀ ಇದನ್ನ ಪ್ಲಾನ್ ಮಾಡ್ಬೇಕು.
ಅವ ರಿಷಿ ಎಷ್ಟು 10 ರೂಪಾಯಿ ಅಲ್ಲ, 20 ರೂಪಾಯಿ ಅಲ್ಲ, 50 ರೂಪಾಯಿ ಕೊಡ್ತೀನಿ ಅಂತ ಬಿಡುದಿಲ್ರಿ ಅವ.
ಏ ಏ ಬಾರಲೇ ಬಾ.
ನೋಡ್ರಿ, ಈಗ ಅವ್ರು ರೆಡಿ ಆಗಕ್ಕೆ ಎಷ್ಟು ಲೇಟ್ ಆಕತ್ತು. ಆಯ್ತಿನ್ನ ಅಲ್ಲಿ ಹೋಗಿ ನಾವು ನಮ್ಮ ಕೆಲಸ ಮಾಡ್ಕೊಳಕಿನ್ನ ಮುಂಚೆ ಅವ್ರ ಕೆಲಸನೇ ಇನ್ನು ಭಾಳ ಹತ್ತವ. ನಮ್ಮ ಸಣ್ಣವನಿಗಂತೂ ಎಲ್ಲಾರು ಹೊರಗೆ ಹೋದೆವು ಅಂದ್ರೆ ಕಂಪಲ್ಸರಿ ಹಸು ಆಗ್ತೈತ್ರಿ. ಜಸ್ಟ್ ಇಲ್ಲೇ ವಾಕಿಂಗ್ ಹೋದೆವು ಅಂದ್ರೆ ಹಸು ಆಗ್ತೈತಿ. ನೀವು ಇಷ್ಟು ದೂರ ಕರ್ಕೊಂಡ್ ಬಂದಿರಲ್ಲ, ನಮ್ಗೆ ಈಗ ಹಸು ಆಗೈತೆ ಅಂತ ಹೇಳ್ತಾರೆ.
ಅಲ್ಲೇನು ಮದುವೆ ಮಾಡಕ್ ಮುಂಚೆ ತಿಳ್ಕೊಂಡು ಲಪ್ಪಂಗ.
ಬಂದ್ಯಾ? ಫೈನಲಿ ಬಂದ್ಯಾ ರಿಷಿ? ಬಂದೇ ಬಿಟ್ಟೆ. ಎಲ್ಲಾರ ಹೋಗ್ಬೇಕಂದ್ರ ಯಾಮರ್ಸೆ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಬಿಡದೇ ಇಲ್ಲ ನೋಡ್ರಿ. ಈಗ ಆಲ್ರೆಡಿ ಕಂಡಪ್ಟಿ ಲೇಟ್ ಆಗೈತಿ ಮೊದ್ಲೇ. ಬೈಕ್ ಬೇರೆ ತೊಗೊಂಡ್ ಹೊಂಟಿವಿ, ಕಾರ್ ತೊಗೊಂಡ್ ಹೊಂಟಿಲ್ಲ. ನಾನು ಬೇರೆ ಬ್ಲಾಗ್ ಮಾಡ್ಕೋತ ಹೊಂಟೀನಿ.
ಬಾಡಿತೀನಿ ಮುಂದೆ.
ಕತೀನಷ್ಟೇ. ಹಿಡ್ಕೊ ಚಿನ್ನು ಪರ್ಸ್, ಮುಂದಕ್ಕೆ ಸರಿ.
ಬೈಕ್ ಬರತೈತೆ ಹೊಡ್ಕೊಂಡೆ.
ಚಿನ್ನು ಪರ್ಸ್ ಹಿಡ್ಕೊರ್ಲೆ, ನನ್ಗೆ ಹಿಂದೊಂದು ಕೈ ಹಿಡ್ಕೊಳಕ್ ಬೇಕು.
ಚಿನ್ನ ಪರ್ಸ್.
ಚಂದಾಗಿ ಹಿಡ್ಕೊ. ನಾ ಎಲ್ಲಿ ಇಡ್ಲಿ ಮತ್ತೆ? ಗೊತ್ತಾಯ್ತ್ರಿ ಅವರಿಗೆ, ಅವ್ರಂತ್ರು ಬಿಡಲಿಲ್ಲ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಎಷ್ಟು ಮಜಾ ಇತ್ತು. ನಾನಂತೂ ಹೊಳ್ಳಿ ರಿಪೀಟ್ ನೋಡಿದಾಗೂ ಸಿಕ್ಕಾಪಟ್ಟೆ ನಗಾಕತ್ತಿದ್ದೆ. ಇವತ್ತಂತೂ ನೀವು ಭಾಳ ನಗ್ತಿರ್ಬೇಕು ನೋಡ್ರಿ. ಯಾಕಂದ್ರೆ ಹುಡುಗರು ಹಂಗೆ ಮಾಡ್ದು. ನಾನು ಒಂದು ಮಾತು ಹೇಳಕ್ಕೆ ಹೋದೆ, <laughs> ಬ್ಲಾಗ್ ಮಾಡಕ್ಕಂತೇಳಿ ಹೋದೆ, ಅಗ್ದಿ ಸರಿಯಾಗಿ ಸಿಕ್ಕಾಕೊಂಡ್ಬಿಟ್ಟೆ. ನಮ್ಮ ಸಣ್ಣವಂತರು ಬಿಡುವುದೇ ಇಲ್ಲ, ನಾವು ಎಲ್ಲೇ ಹೋಗಲಿ ಬಿಡೋದಿಲ್ಲ. ಅವ್ರು ನಮ್ಮ ಅಕ್ಕ ಬಾವ ಹೊಂಟ್ರಂದ್ರೂ ಬಿಡೋದಿಲ್ಲ, ನಾವು ಹೋದ್ರೂ ಬಿಡೋದಿಲ್ಲ. ಇಬ್ಬರು ಫಿಕ್ಸ್ ಬರ್ತಾರೆ. ನಾವು ಹಂಗೆ ಯಾವಾಗಾರ ಒಂದೊಂದು ಸಲ ಯಾಮರ್ಸಿ ಗಪ್ಪಾಗಿ ಹೋಗ್ತಿರ್ತೀವಿ. ಬಟ್ ಇವತ್ತು ಗಪ್ಪಾಗಿ ಹೋಗೋಕ್ಕಾಗಲಿಲ್ಲ ನೋಡ್ರಿ. ಸಿಕ್ಕಾಕೊಂಡು ಎಲ್ಲರೂ ಹೊಂಟಿವಿ. ಕರ್ಕೊಂಡು ಹೋಗೋಕ್ಕೇನಿಲ್ಲ, ಕರ್ಕೊಂಡು ಹೋಗ್ಬೋದು. ಸುಮ್ಮನೆ ಗಾಳ್ಯಾಗ ಹೈರಾಣ ಆಗ್ತಾರೆ, ಸಂಜೆ ಆಗ್ತೈತಿ. ಮತ್ತು ಅವ್ರದ್ದು ಹೋಮ್ವರ್ಕ್ ಅದು ಇರ್ತೈತಲ್ಲ, ಹಂಗೆ ಹಾಕಿಸಿಂದ್ರ ಬಿಟ್ಟು ಹೋಗ್ಬೇಕಂತ ಮಾಡಿದ್ವಿ. ಅವ್ರೇನ ಕೇಳಿಲ್ರಿ, ಕರ್ಕೊಂಡು ಹೊಂಟೀವಿ ನೋಡ್ರಿ. ಇನ್ನು ಅಲ್ಲಿ ಏನೇನು ಮಾಡ್ತಾರೆ ಕಿತಾಪತಿ ನೋಡ್ಬೇಕ್ರಿ. ಇದು ನೋಡ್ರಿ ಜಡ್ಪಿ ಕಮಾನ್ ಬತ್ತ, ಜಡ್ಪಿ ಆಫೀಸ್ ಕಮಾನ. ಇದ್ರೊಳಗೆ ಬಂದ್ರೇನೆ ಜಡ್ಪಿ ಆಫೀಸ ಬರ್ತೈತಿ ನೋಡ್ರಿ. ನಾವೀಗ ಬಿಜಾಪುರದ ಬಸವೇಶ್ವರ ಸರ್ಕಲ್ಗೆ ಬಂದೇವ್ರಿ. ಇದು ಬಸವೇಶ್ವರ ಸರ್ಕಲ್. ಬಸ್ ಸ್ಟ್ಯಾಂಡ್ ದಾಟಿದ ಮೇಲೆ ಇದು ಬಸವೇಶ್ವರ ಸರ್ಕಲ್ ಬರ್ತೈತಿ. ಇದು ಏನು ರೋಡ್ ಕಾಣಕತ್ತೈತಲ್ಲ, ಇದು ಗಾಂಧಿ ಚೌಕ್ ರೋಡ್ ರೀ. ಈಗ ನಾವು ಗಾಂಧಿ ಚೌಕ್ ಕಡೆ ನಮ್ಮ ಪ್ರಯಾಣನ ಬೆಳೆಸೀವಿ ನೋಡ್ರಿ.
ಹೆಂಗೈತಿ ನೋಡ್ರಿ ನಮ್ಮ ಬಿಜಾಪುರ, ಮಸ್ತ್ ಐತಿ, ಶಿಸ್ತಾಗೆ ಮಸ್ತ್ ಐತಿ. ಈಗಂತೂ ಭಾಳ ಇಂಪ್ರೂವ್ ಆಗಾಕತ್ತೈತ್ರಿ ಮಸ್ತಾಗೆ. ಮೊದ್ಲಿನ ಅಷ್ಟೊಂದು ಇಂಪ್ರೂವ್ ಇರಲಿಲ್ಲ, ಈಗ ಇಂಪ್ರೂವ್ ಆಕತೈತಿ. ಇನ್ನೂ ಸ್ಮಾರ್ಟ್ ಸಿಟಿ ಆಗೋದೈತಿ. ನಮ್ಮ ಬಿಜಾಪುರ ಸ್ಮಾರ್ಟ್ ಸಿಟಿ ಐತಂದ್ರೆ ನಮಗಂತೂ ಭಾಳ ಖುಷಿ ಆಗ್ತೈತ್ರಿ. ಯಾಕಂದ್ರೆ ಈಗ ಆಲ್ರೆಡಿ ನಮ್ಮ ಬಿಜಾಪುರ ಸಿಕ್ಕಾಪಟ್ಟೆ ಫೇಮಸ್ ಐತ್ರಿ. ಗೋಲ್ ಗುಮ್ಮಟ, ಶಿವಗಿರಿ ಶಿವಪ್ಪ. ನನಗಂತೂ ನನ್ನ ಅಪ್ಪ ಶಿವಗಿರಿ ಶಿವಪ್ಪ ಅಂದ್ರೆ ಭಾಳ ಇಷ್ಟ ರೀ. ಯಾಕಂದ್ರೆ ಭಾಳ ಸಮಯದಾಗ ನನ್ನ ಜೊತೆನೇ ನಿಂತ್ಕೊಂಡನ್ರಿ ನನ್ನ ತಂದೆ. ಹಾಗಾಗಿ ಶಿವಗಿರಿ ಶಿವಪ್ಪ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಶಿವನ ನಂಬ್ದವ್ರಿಗೆ ಏನೂ ತೊಂದರೆ ಇಲ್ಲ. ಕೆಲವೊಂದು ವಿಷಯದಾಗ ಆಗ್ಯಾವ, ಇರಲಿ, ಎಲ್ಲ ಅದನ್ನೇ ಇಟ್ಕೊಳಕ್ಕೆ ಹೋಗ್ಬಾರ್ದಲ್ಲ, ಹಾಗಾಗಿ. ಇದು ನೋಡ್ರಿ, ಇದು ನಮ್ಮ ಬಿಜಾಪುರದ ಗಾಂಧಿ ಚೌಕ್. ಗಾಂಧಿ ಚೌಕ್ ಮೇನ್ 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 ಸಿಟಿ ಇದೆ ರೀ. ಗಾಂಧಿ ಚೌಕೆ ಮೇನ್ ಸಿಟಿ. ಗಾಂಧಿ ಚೌಕ್ ಹತ್ರನೇ ಶಾಸ್ತ್ರಿ ಮಾರ್ಕೆಟ್ ಐತಿ. ನೀವು ಶಾಸ್ತ್ರಿ ಮಾರ್ಕೆಟ್ ಒಳಗೆ ಒಂದು ತೌಲಿ ಹೋದ್ರಿಂದ ನಿಮಗೆ ಏನು ಬೇಕು ಎಲ್ಲ ಸಿಗ್ತೈತ್ರಿ. ನಿಮಗೆ ಏನು ಬೇಕು ಎಲ್ಲ ಸಿಗ್ತೈತಿ. ಒಂದೇ ಒಂದೇ ತೌಲಿ ಹೋದ್ರೆ ಚಪ್ಪಲಿ ಹಿಡ್ದು, ಕಾಯಿಪಲ್ಯ ಹಿಡ್ದು, ಏನು ಬೇರೆ ಐಟಮ್ಸ್, ಬಳಿ, ಡ್ರೆಸ್, ವಾಚ್, ಬೇಳೆಕಾಳು, ನೈಟಿ ಡ್ರೆಸ್ ಎಲ್ಲ, ಲೇಡೀಸ್ ಐಟಮ್ ಹಿಡಿದು ಮನೆ ಖರ್ಚಿನ ಹಿಡಿದು ಎಲ್ಲ ಪ್ರತಿಯೊಂದು ಐಟಮ್ನ ಬರೀ ಒಂದು ಮಾರ್ಕೆಟ್ ಒಳಗೆ, ಶಾಸ್ತ್ರಿ ಮಾರ್ಕೆಟ್ ಹೋದ್ರೆ, ಒಳಗೆ ಹೋದ್ರೆ ಎಲ್ಲ ಸಿಗ್ತಾವೆ ರೀ. ಆ್ಯಂಡ್ ನಮ್ಮ ಬಿಜಾಪುರ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಅಗದಿ ಸಸ್ತೊಳಗೆ ಸಿಗ್ತಾವೆ ನೋಡ್ರಿ. ಇದು ನೋಡ್ರಿ, ಇದು ಕಾಣ್ಸಾಕತ್ತೈತಲ್ಲ ಬಾಜುಕ, ಅದು ಪೊಲೀಸ್ ಕ್ವಾರ್ಟರ್ಸ್ ಐತ್ರಿ. ಆ ಕಡೆದ ಪೊಲೀಸ್ ಕ್ವಾರ್ಟರ್ಸ್. ನಮ್ಮ ಫ್ರೆಂಡ್ ಅಶ್ವಿನಿಯರ ಇರೋದ್ರಿ ಅದು ಪೊಲೀಸ್ ಕ್ವಾರ್ಟರ್ಸ. ಬಟ್ ಇವತ್ತು ಅವ್ರು ಊರಾಗಿಲ್ಲ, ನಾವು ಅಲ್ಲೇ ಹೈದು ಹೊಂಟೀವಿ. ಅವ್ರ ಊರಾಗಿಲ್ಲ. ಬೈ ಚಾನ್ಸ್ ಅವ್ರು ಊರಾಗಿದ್ರು ನಮಗೆ ಮೇ ಬಿ ಹೋಗಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಲೇಟ್ ಆಗೈತಿ, ಮನೆಗೆ ಬರೋದು ಅರ್ಜೆಂಟ್ ಇತ್ತು. ಕೈಗೆ ಬೇರೆ ಮೆಹಂದಿ ಹಚ್ಕೊಂಡಿದ್ದೆ, ಹೋಗಕ್ಕೆ ಆಗ್ತಿದ್ದಿಲ್ಲ. ಬಟ್ ಬ್ಲಾಗ್ ನೋಡಿಂದ ಅಶ್ವಿನಿ ಗ್ಯಾರಂಟಿ ಎನಿ ಕಂಡೀಷನ್ ಬೈತಿದ್ರು. ಇದು ನೋಡ್ರಿ, ನಮ್ಮ BLD ಸಂಸ್ಥೆಯ ಕಾಲೇಜ್ ಇದು. BLD ಸಂಸ್ಥೆದ ಕಾಲೇಜ್ ಐತ್ರಿ ಇದು. ನರ್ಸಿಂಗ್ ಓದೋರು ಮೇ ಬಿ ಇಲ್ಲೇ ಓದ್ತಾರೆ ಅನ್ನಿಸ್ತೈತಿ. ನಮ್ಮ ಮನೆಯವ್ರು ಹೇಳಿದ್ರು, ಇದು BLD college ನೋಡು ಅಂತೇಳಿ. ನಾನು ಇವತ್ತ ನೋಡೀನಿ. ಇದು ಸಬ್ ರಿಜಿಸ್ಟರ್ ಆಫೀಸ್ ಅಂತ್ರಿ. ಅಂದ್ರೆ ಹೊಲ ಮನೆ ಮಾರೋದು ಎಲ್ಲ ಇರ್ತಾವಲ್ಲ, ಅದನ್ನು ಇಲ್ಲೇ ಮಾಡ್ತಾರಂತ ನೋಡ್ರಿ. ಸಹಿ ಅದು ಏನರ ಮಾಡೋದಿತ್ತಂದ್ರೆ ಇಲ್ಲೇ ಅದು ಬಂದ ಮಾರಾಟ ಮಾಡೋದು ಇರ್ತೈತಲ್ರಿ, ಅದು ಇಲ್ಲೇ ಅಂತ್ರಿ. ಈಗ ನಾವು ಫೈನಲಿ ಈಗ ನಾವು ಬರಬೇಕಾದ ಸ್ಥಳಕ್ಕೆ ಬಂದೇವ್ರಿ. ನಾವು ಹೊಂಟಿದ್ದು ಇದೇ ನೋಡ್ರಿ. ಇದು ನಮ್ಮ ಬಿಜಾಪುರದ ಪಾಟೀಲ್ ಪ್ಲಾನೆಟ್. ಇದು ಯಾರಿಗೆ ಗೊತ್ತಿಲ್ಲ ಹೇಳ್ರಿ? ಇದು ಎಲ್ಲರಿಗೂ ಗೊತ್ತೈತಿ. ಇದು ಭಾಳ ಫೇಮಸ್ ಐತ್ರಿ ಬಿಜಾಪುರದಾಗ. ಹಂಗಾಗಿ ಇದು ಎಲ್ಲರಿಗೂ ಗೊತ್ತೈತ್ರಿ. ಮಸ್ತ್ ಐತ್ರಿ. ಬರ್ರಿ, ಬಿಜಾಪುರ ಪ್ಲಾಟಿನ್ ಪ್ಲಾನೆಟ್ ಹೆಂಗೈತಿ ತೋರಿಸ್ತೀನಿ. ಒಳಗೆ ಮ್ಯಾಗೆಲ್ಲ ಹೋಗಲ್ಲ, ನನ್ನ ಕೆಲಸ ಕೆಳಗೈತಿ. ಕೆಳಗಿಂದಷ್ಟೇ ನಿಮ್ಗೆ ತೋರಿಸ್ತೀನಿ. ಬರ್ರಿ ನೋಡೋಮು ಹೆಂಗೈತೆ ಅಂಥೇಳಿ ಹೋಗುಮ್ರಿ.
ರೋಡ್ ದಾಟ್ಬೇಕಂದ್ರೆ ಗಾಡಿ ಹೊಂಟಿದ್ದು ಭಾಳ, ಹಂಗಾಗಿ ನಿಂತು ನಿಧಾನವಾಗಿ ನಾವು ಆ ಕಡೆ ಆಚೆ ಕಡೆ ಇರೋ ಆಚೆ ಕಡೆ ದಾಟಾಕತ್ತೀವಿ ನೋಡ್ರಿ. ಈಗ ಗಾಡಿ ಪಾರ್ಕಿಂಗ್ ಮಾಡಬೇಕು. ಪಾರ್ಕಿಂಗ್ ಮಾಡಿ ನಮ್ದು ಮತ್ತೇನು ಕೆಲಸ ಐತಿ ಅಲ್ಲಿ ಹೋಗ್ಬೇಕು ನೋಡ್ರಿ. ಅಲ್ಲಿ ಏನು ಲೈಟಿಂಗ್ ಕಾಣಕತ್ತಾವಲ್ರಿ, ಅಲ್ಲಿ ಮಕ್ಳಿಗೆ ಆಟ ಆಡಕ್ಕೆ ಅಂತ ಹೇಳ್ಕೇಸಿಂದ್ರ ಆಟಿಕೆ ಸಾಮಾನು ಅದಾವ್ರಿ. ಆಟಿಕೆ ಸಾಮಾನು ಅಂದ್ರೆ ಈ ಚಿರ್ಕಿ ಗಾಣ ಅಂತಾರಲ್ಲ, ಆ ಟೈಪ್ ಒಳಗೆ ಮೇಲ್ಗಡೆ ಏರಿ ಜಂಪಿಂಗ್ ಮಾಡ್ಕೋತ ಬರ್ತಾರಲ್ರಿ ಹುಡುಗರು. ಮ್ಯಾಲೆ ಏರ್ಕೇಸಿಂದ್ರ ಹಿಂಗೆ ಜರ್ಕಿ ಆಡ್ತಾರಲ್ರಿ, ಅದು ಮೆತ್ತಂದು ಇರುತ್ತಲ್ಲ, ಅದು ಐತಲ್ಲಿ. ಇಲ್ಲೆಲ್ಲ ಅದು ಇದು ತಿನ್ನೋ ಐಟಮ್ಸ್ ಎಲ್ಲ ಹಚ್ಚಾರ. ನಾವು ಫೈನಲಿ ಬಂದು ಬೈಕ್ನ ಇಳಿಸಿ, ಬೈಕ್ನ ಸ್ಟಾಪ್ ಮಾಡಿ ಪಾರ್ಕಿಂಗ್ ಮಾಡಿ ಹೊಂಟೇವು ನೋಡ್ರಿ. ಹುಡುಗರಿಗೆ ಕರ್ಕೊಂಡು ಹೊಂಟೇವಿ. ನೋಡಿದ್ರೆಲ್ಲ ಬಿಲ್ಡಿಂಗ್ ಎಷ್ಟು ದೊಡ್ಡದೈತೆ ಅಂತ ಹೇಳ್ಕಿಸಿಂದ್ರ ಮಸ್ತ್ ದೊಡ್ಡದೈತ್ರಿ ಬಿಲ್ಡಿಂಗ, ಭಾಳ ಚಂದ ಐತಿ ಇಲ್ಲಿ. ಹಂಗೆ ಅಷ್ಟ ಕಾಸ್ಟ್ಲಿನೂ ಇರ್ತಾವೆ. ಇವ್ರ ತರಲೆ ಹಂಗೆ ಸಣ್ಣಗೆ ಸ್ಟಾರ್ಟ್ ಐತ್ರಿ. ಅವ್ರ ಪಪ್ಪಾಗ ಸ್ವಲ್ಪ ಅಂಜ್ತಾರ ಅದೆಲ್ಲ, ಹಂಗೇನು ಮಾಡೋದಿಲ್ಲ. ತರಲೆಗಳು ಹೆಂಗೆ ಹೊಡ್ಕೋತ ಹೊಂಟಾರ ನೋಡ್ರಿ. ಮಕ್ಳು ಕರ್ಕೊಂಡು ಹೋಗೋದೊಂದು ಖುಷಿನೇ ಬೇರೆ, ಯಾಕಂದ್ರೆ ಅವರೆಲ್ಲ ಆಟ ಆಡೋದು ಅದು ನೋಡೋದೊಂದು ಮಜಾನೇ ಬೇರೆ ರೀ. ಅವರು ತರಲೆ ಮಾಡ್ಕೋತ ಹೋಗ್ತಾರಲ್ಲ, ಅದು ಒಂಥರ ಚಂದ ಅನಿಸ್ತೈತ್ರಿ. ಫೈನಲಿ ಅವರು ಬಂದರು, ನಾವು ಬಿಟ್ಟು ಬರಲಿಲ್ಲ, ಬಿಟ್ಟು ಬರ್ಲಾಕ ಅವ್ರು ಬಿಡಲಿಲ್ಲ ಅಂತಲೇ ಹೇಳ್ಬೋದು. ಇದು ನೋಡ್ರಿ, ಇದು ಪ್ಲಾಟಿನ್ ಪ್ಲ್ಯಾನೆಟ್ ಒಳಗೆ ಕೆಳಗೆ ಗ್ರೌಂಡ್ ಫ್ಲೋರ್ ರೀ ಇದು. ಗ್ರೌಂಡ್ ಫ್ಲೋರ್ ಒಳಗೆ ಈ ಥರ ಐತೆ ನೋಡ್ರಿ ವಿವ. ಅರ್ಬಿ ಅಂಗಡಿ, ಬಟ್ಟೆ ಅಂಗಡಿ ಎಲ್ಲ ಅದಾವ, ಶೋರೂಮ್ಗಳು, ಟ್ರೆಂಡ್ಸ ಹೀಗೆಲ್ಲ ಅದಾವ್ರಿ. ಅಲ್ಲಿ ಮ್ಯಾಲೆ ಇನ್ನೂ ಏನೇನೋ ಅದಾವ, ಬಟ್ ನಾವು ಮ್ಯಾಗ ಹೋಗಲಿಲ್ಲ, ಯಾಕಂದ್ರೆ ಟೈಮ್ ಭಾಳ ಆಗೈತೆ ಅಂತ ಹೇಳ್ಕೇಸಿ ನಾವು ಮ್ಯಾಗ ಹೋಗಲಿಲ್ಲ ರೀ. ನಮ್ದು ಏನು ಕೆಲಸ ಐತಿ ಇಲ್ಲೇ ಕೆಳಗಡೆ ಕೆಲಸ ಐತಿ, ಆ ಕೆಲಸನ ಮುಗಿಸ್ಕೊಂಡು ಬರ್ಬೇಕಂತೇಳಿ ನಾವು ಇಲ್ಲೇ ಬಂದೀವಿ ನೋಡ್ರಿ. ಬರ್ರಿ ಈಗ ನೋಡ್ರಿ, ಇಲ್ಲಿ ಬಂದೇವ್ರಿ ನಾವು. ಇಲ್ಲೇ ಮೆಹಂದಿ ಹಚ್ಚೋದು ಇಲ್ಲ ಬಂದೇವ್ರಿ ನಾವು. ಅವರಿಗೆ ನೋಡೋಣ ಬರ್ರಿ ಡಿಸೈನ್ ಎಲ್ಲ ಹೆಂಗೆ ಅದಾವ ಅಂಥೇಳಿ. ನೋಡ್ರಿ ಡಿಸೈನ್ ಹಿಂಗದಾವ, ಡಿಸೈನ್ ಮ್ಯಾಲೆ ರೇಟ್ ಇರ್ತಾವ. ಫಸ್ಟ್ ಹಿಡ್ದು ಈ ಥರ ನಾವು ಹೆಂಗೆ ಹಚ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ಫೈನಲಿ ಒಂದು ಡಿಸೈನ್ ಸೆಲೆಕ್ಟ್ ಮಾಡ್ದೇವ್ರಿ. ಸೆಲೆಕ್ಟ್ ಮಾಡಿ ಹಚ್ಕೊಳಕತ್ತೀನಿ ನೋಡ್ರಿ. ಭಾಳ ಕಾಸ್ಟ್ಲಿ ಅದಾವಪ್ಪ ರೇಟ್, 100 ರೂಪಾಯಿಂದ ಸ್ಟಾರ್ಟ್. ಒಂದು ಕೈಗೆ ಎರಡು ಹಿಂದ ಮುಂದೆ ಬ್ಯಾಕ್ ಸೈಡ್ 100 ರೂಪಾಯಿಂದ ಸ್ಟಾರ್ಟ್. ಬಟ್ ಮೆಹಂದಿ ಸ್ವಲ್ಪ ಅರೇಬಿಕ್ ಮೆಹಂದಿ ಅಂತ ಬರುತ್ತಲ್ಲ ಹಿಂಗೆ ಉದ್ದಕ್ಕಾಗಿ, ಆ ಥರ ಬೇರೆ ಟೈಪ್ ಎಲ್ಲ ಅದಾವ. ಬೇರೆ ಟೈಪ್ ಎಲ್ಲ ಬೇರೆ ಬೇರೆ ಥರ ಕಾಸ್ಟ್ಲಿ ಅದಾವ. 5000, 5000 ರೂಪಾಯಿ ತನಕ ಅದಾವ ಅಂತ. ಹಂಗಾಕಿಸಿಂದ್ರ ನಾನು ನೋಡಿದೆ, ನೋಡಿ ಹೋಗ್ಲಿ ಬಿಡು ಬಂದೀನಿ ಹಚ್ಕೊಂಡು ಹೋದ್ರಾಯ್ತು. ಹಚ್ಕೊಳಕತ್ತೆ ಬಂದಿದ್ದು, ಆದ್ರೆ ರೇಟ್ ಭಾಳ ಕಾಸ್ಟ್ಲಿ ಇತ್ತು. ನಾನೇನು ಅಷ್ಟು ಜಾಸ್ತಿ ಬ್ಯಾಡ ಅಂತಂದೆ. ನಮ್ಮ ಮನೆಯವರು ಬ್ಯಾಡ ಬಿಡ್ರಿ ಅಂತಂದೆ. ಇಲ್ಲ ಹಚ್ಕೋ ಬಂದು ಹಚ್ಕೋ ಅಂತಂದ್ರೆ ನಮ್ಮ ಮನೆಯವರು. ಹಂಗಾಕಿಸಿಂದ್ರ ಹಚ್ಕೊಳಕತ್ತೆ ರೀ. ನಾನು ಸೆಲೆಕ್ಟ್ ಮಾಡಿದ್ದ ಡಿಸೈನ ಅವರು 1000 ರೂಪಾಯಿ ಹೇಳಿದ್ರು.
ಬರೀ ಒಂದು ದಿನದ ಮೆಹಂದಿಗೆ ಹಾಕಿಸಿನ 1000 ರೂಪಾಯಿ ಯಾಕೆ ಕೊಡ್ಬೇಕಂತೇಳಿ ನಾನು ವಲ್ಲ ಬೇಡ ಅಂದೆ. ಡಿಸೈನ್ ಸೆಲೆಕ್ಟ್ ಮಾಡಿದ್ದೆ, ಅದಕ್ಕೆ 1000 ರೂಪಾಯಿ ಹೇಳಿದ್ರು. ಬೇಡ ಅಂತೇಳಿ ನೀವು ರೇಟ್ ಹೇಳ್ರಿ ಬೇರೆ ಬೇರೆ. ನಾನು ಮತ್ತೆ ಬೇರೆ ಬೇರೆ ನೋಡಿದೆ, ಅದ್ರಾಗ ಒಂದು ಡಿಸೈನ ಇದು ಯಾವ್ದು ಹಚ್ಕೊಂಡ್ರು ಕೈಗೆ 100 100 ರೂಪಾಯಿ ನೋಡಿರಿ ಅಂತೇಳಿ ಹೇಳಿದ್ರು. ಹಾಗಾಗಿ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡೀನಿ ರೀ. ಈಗ 100 100 ರೂಪಾಯಿ ಈ ಕೈ ಹಿಂದೆ ಮುಂದೆ 100 100 ರೂಪಾಯಿ ಅಗದಿ ಸಿಂಪಲ್ಲಾಗಿ ಹಚ್ಕೊಂಡೀನಿ ರೀ. ನಾನೇನು ಭಾಳ ಗ್ರ್ಯಾಂಡ್ ಹಚ್ಕೊಳ್ಳಿಲ್ಲ. ಇನ್ನು ಮನ್ಯಾಗ ನಾನೇ ಹಚ್ಕೊಂಡಿದ್ರೆ ಇನ್ನೂ ಭಾರಿ ಬೆಟ್ರ್ ಆಗಿರ್ತಿತ್ತು ಅಂತ ಅನ್ನಿಸ್ತು. ಯಾಕಂದ್ರೆ ಯಾವಾಗಾರ ನಮ್ಮ ಮನ್ಯಾಗ ನಾನೇ ಹಚ್ತೀನಿ, ಯಾರ್ದಾರೆ ಫಂಕ್ಷನ್ ಇದ್ದಾಗೂ ನಾನೇ ಹಚ್ತೀನಿ ಮೆಹಂದಿ. ಅಂದ್ರೆ ನಾವು ಅಷ್ಟೊಂದು ಪ್ರೊಫೆಷ್ನಲ್ ಅಲ್ಲಲ್ಲ, ಸುಮ್ಮ ಹಚ್ತೀವಿ. ಆದ್ರೆ ನಾನು ಮಸ್ತ್ ಹಚ್ತೀನಿ ಬಿಡ್ರಿ. ಈಗ ಇದು ಇಲ್ಲಿ ಹೋಗಿ ಬಂದಿಂದ ನನಗೂ ಗೊತ್ತಾಯಿತು, ನಾನು ಮಸ್ತ್ ಹಚ್ತೀನಿ ಬಿಡ್ರಿ ಅಂಥೇಳಿ. ಪ್ರೊಫೆಷ್ನಲ್ ಅಲ್ಲಲ್ಲ, ಹಂಗಾಗಿ ನೋಡ್ಬೇಕು ಹಚ್ಕೋಬೇಕಂತೇಳಿ ಹೋಗಿದ್ದೆ. ನಂಗೆ ಇನ್ನೂ ಇಷ್ಟ ಇತ್ತು ಪೂರ್ತಿ ಕೈ ತುಂಬ ಹಚ್ಕೋಬೇಕಂಥೇಳಿ, ಅದು ಆಗಲಿಲ್ಲ. ಭಾಳ ನಂಗೆ ಕಾಸ್ಟ್ಲಿ ಅನ್ನಿಸ್ತು. ಇಷ್ಟ್ಯಾಕೆ ಇದಕ್ಕೆ ಯಾಕೆ ಇಷ್ಟು ಕೊಡ್ಬೇಕು ಹೋಗ್ಬಿಡ ಅಂತೇಳಿ ಕೇಸಿಂದ್ರ ನಾನು ಹಂಗೆ ಇದ್ದಿದ್ರಾಗ ಒಂದು ಚಾಯ್ಸ್ ಮಾಡ್ಕೊಂಡು ಹಚ್ಕೊಳಕತ್ತೀನಿ ನೋಡ್ರಿ. ಹಿಂಗೆ ಅದಾವ ಡಿಸೈನ. ನಾನು ಸೆಲೆಕ್ಟ್ ಮಾಡಿದ್ದು ಇದ್ರಾಗ ಇಲ್ಲೇನು ತೋರ್ಸಕತ್ತಾರಲ್ಲ ಈ ಡಿಸೈನ್ ಒಳಗೆ ಸೆಲೆಕ್ಟ್ ಮಾಡಿದ್ದು ನಾನು. ಇವಕ್ಕರೆಲ್ಲ ಬೇರೆ ಬೇರೆ ಮತ್ತು ಬೇರೆ ಬೇರೆ ರೇಟ್ ಅದಾವೆ ರೀ. ನಾನು ಚಾಯ್ಸ್ ಮಾಡಿದ್ದು ಅದ್ರಾಗೆ ಚಾಯ್ಸ್ ಮಾಡಿ ನೋಡಿರಿ. ಇವೆಲ್ಲ ಮತ್ತು ಬೇರೆ ಬೇರೆ ಪ್ರೈಸ್ ಅದಾವ. ನಾನು ಸೆಲೆಕ್ಟ್ ಮಾಡಿದ್ದು ಇದ್ರಾಗ ಐತೆ ನೋಡು, ತೋರಿಸ್ತೀನಿ ರೀ. ನಾನು ಬೇರೆ ಸೆಲೆಕ್ಟ್ ಮಾಡಿದ್ದೆ. ಇದನ್ನೂ ಅಲ್ಲ, ಮೇ ಬಿ ನಮ್ಮ ಮನೆಯವ್ರು ಅದನ್ನು ತೋರಿಸಿಲ್ಲ, ಇಷ್ಟೇ ಪೇಜ್ನ ತೋರಿಸ್ಬಿಟ್ರೆ. ನಾನು ಬೇರೆ ಸೆಲೆಕ್ಟ್ ಮಾಡಿದ್ದೆ, ಅದು ಇದ್ರಾಗ ತೋರಿಸಿಲ್ಲ ನೋಡ್ರಿ. ಹಿಂಗೆ ಹಚ್ಚಿದ್ರು ಮೆಹಂದಿ. ಇದಕ್ಕೆ ಅರೇಬಿಕ್ ಮೆಹಂದಿ ಅಂಥೇಳಿ ಕರೀತಾರೆ ನೋಡ್ರಿ. ಅರೇಬಿಕ್ ಮೆಹಂದಿ ಹಚ್ಕೊಂಡೆ ನಾನು. ಒಂದು ಕೈ ಇನ್ನೂ ಹಚ್ಚಾಕತ್ತಾರ, ಇನ್ನೂ ಒಂದು ಕೈ ಹಚ್ಕೋಬೇಕು, ಇನ್ನು ಹಿಂದೆ ಹಚ್ಕೋಬೇಕು. ಹೆಂಗೆ ಹೆಂಗೆ ಹಚ್ತಾರ ನೋಡು ಬರ್ರಿ, ನೀವು ಪೂರ್ತಿಯಾಗಿ ನೋಡ್ರಿ, ಡಿಸೈನ್ನ ನೋಡುವಂತ್ರಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಕತ್ತೈತೆ ಅನ್ಕೊಂಡಿನಿ. ಫಸ್ಟ್ ಫಸ್ಟ್ ಅಂತೂ ತುಂಬ ನಕ್ಕಿರಿ, ನಾನಂತೂ ತುಂಬ ನಕ್ಕಿನಿ. ವಾಪಸ್ ನೋಡಿದ್ರೆ ನೀವು ಬ್ಲಾಗ್ ನೋಡಿದಾಗೂ ಕಂಡಾಪಟ್ಟಿ ನಕ್ಕಿರ್ತೀರಿ ಅಂತೇಳಿ ನಾನು ಅನ್ಕೋತೀನಿ. ಯಾಕಂದ್ರೆ ಹಂಗೆ ಐತೆ ಅದು, ಅಷ್ಟು ಮಸ್ತ್ ಬಂದೈತಿ.
ತೋರ್ಸ್, ಕೈ ತೋರ್ಸ್. ತಡಿ.
ಈಗ ಮುಂದಿಂದು ಎರಡು ಕೈದು ಮುಗೀತ್ರಿ ಡಿಸೈನ. ಈಗ ಹಿಂದಿನ ಕೈಗೆ ಹಚ್ಚಕತ್ತಾರ್ರಿ. ಇಲ್ಲಿ ಪೂರ್ತಿ ಎರಡು ಕೈ ಡಿಸೈನ್ ನೋಡಿದ್ರಲ್ಲ, ಹೆಂಗಾಗೈತಿ ಹೇಳ್ರಿ. ಡಿಸೈನ್ ಚಂದ ಆಯ್ತಾ, ಇಷ್ಟ ಆಯ್ತಾ ನಿಮಗೆ ಅಂತೇಳಿ ಕೇಸಿಂದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಮ್ಮ ಹುಡುಗರ್ದು ಮಜಾ ಹೆಂಗಿತ್ತು, ನಾವು ಹೆಂಗೆ ಸಿಕ್ಕಾಕೊಂಡ್ವಿ, ಅದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತೇಳಿ ಕೇಸಿಂದ್ರ ಕಮೆಂಟ್ ಮುಖಾಂತರ ತಿಳಿಸ್ರಿ. ಎಲ್ಲರ ಮನೆ ಮನೆಯಲ್ಲಿ ಡೈಲಿ ನಡೆಯೋದೇ ಅದು. ಬಟ್ ಇದು ಒಂಥರ ನಂಗೆ ಭಾಳ ಪರ್ಸ್ನಲಿ ಖುಷಿ ಕೊಡ್ತು ಅದನ್ನು ನೋಡಿದ ಬಳಿಕ. ಈಗ ಈಚೆ ಕಡೆ ಕೈ ಹಿಂದಿಂದು ಮುಗೀತ್ರಿ. ಈಗ ಈಚೆ ಕಡೆ ಕೈಯ ಹಿಂದಿಂದು ಹಚ್ಚಾಕತ್ತಾರ ನೋಡ್ರಿ. ಹಚ್ಕೊಳಕತ್ತೀವಿ.
ಅಲ್ಲಿ ಎಲ್ಲ ಮಂದಿ ನಮ್ಗೆ ನೋಡಕತ್ತಿದ್ರು, ಬ್ಲಾಗ್ ಮಾಡಕತ್ತೀವಿ ಅಂಥೇಳಿ. ನೋಡ್ರಿ, ಜೂಮ್ ಹಾಕಿ ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಹೆಂಗಾಗೈತಿ ಡಿಸೈನ? ಚಂದಾಗೈತೆ. 200 ರೂಪಾಯಿ ಕೊಟ್ಟೇವ್ರಿ. ಎರಡು ಕೈಗೆ ಸೇರಿ 200 ರೂಪಾಯಿ ನಾವು ಅಲ್ಲಿ ಅಮೌಂಟ ಪೇ ಮಾಡೀವ್ರಿ. ಈಗ ಎಲ್ಲ ಮುಗೀತು. ಈಗ ಮತ್ತು ಮನೆಗೆ ಹೋಗ್ಬೇಕು.
ಪಾನಿಪುರಿ ಬೇಕು, ಬೇಲ್ಪುರಿ ಬೇಕು, ಕಚೋರಿ ಬೇಕು, ಏನು ಬೇಕು? ನಿಂಗೇನು ಬೇಕು? ನಿಂಗ ಅವನಿಗೆ ಪಾನಿಪುರಿ ಅಂತ. ನಿಂಗು ನಿನ್ಗೆ
ಏನು ಬೇಕು ನಿನಗೆ? ಹಾಂ, ಏನಾರ ಕೊಡಿಸತ್ತೆ ನಿನಗೆ ಏನಾದರೂ ಓಕೆ. ನಂಗೂ ಅಲ್ಲ,
ಪಾನಿಪುರಿ ತಗೋ.
ಹಾಂ, ತಿನ್ನಲ್ರಿ. ತಿನ್. ಬೇಲ್ಪುರಿ ಬೇಕೇನ?
ಹಿಡಿ ಬಾಯ್ಲೆ.
ಎಲ್ಲ ಮುಗಿಸ್ಕೊಂಡು ಫೈನಲಿ ಇಲ್ಲಿ ಬಂದೇವ್ರಿ. ಬಂದು ಇಲ್ಲಿ ಭಾಳ ಮಂದಿ ಇರ್ತಾರೆ ರೀ, ಕೊಡೋರು ಒಬ್ಬರೇ ಅದಾರ, ಭಾಳ ಲೇಟ್ ಆಗ್ತೈತ್ರಿ. ಆದರೂ ಇಲ್ಲಿ ಸ್ವಲ್ಪ ನೀಟ್ ಆ್ಯಂಡ್ ಕ್ಲೀನಾಗಿರ್ತೈತ್ರಿ, ಕ್ಲೀನಾಗಿರ್ತೈತಿ. ಹಂಗಾಕಿಸಿಂದ್ರ ಎಲ್ಲರೂ ಇಲ್ಲೇ ಬರ್ತಾರೆ. ಇಲ್ಲಿ ಎರಡು ಅಂಗಡಿ ಅದಾವ, ಎರಡನ್ನೂ ಒಬ್ಬರೇ ನಿಭಾಯಿಸ್ತಾರೆ. ಒಂದು ಅದು ಜ್ಯೂಸ್ ಶರ್ಬತ್ ಅದು ಏನೋ ಕೊಡ್ತಾರಲ್ರಿ ಅದು. ನಮ್ಮ ಮನೆಯವ್ರು ನೋಡ್ರಿ, ನಾನು ಪರ್ಸ್ ಕೊಟ್ಟು ಆ ಕಡೆ ವಿಡಿಯೋ ಮಾಡ್ಕೊಳ್ಳೋದ್ರಾಗ ಈ ಕಡೆ ನನ್ನ ಪರ್ಸ್ದನು 100 ರೂಪಾಯಿ ಎಗರಿಸ್ಯಾರಿ. ಅದಕ್ಕೆ ಅವ್ರು ಹಾಡ ಹಾಡಕತ್ತಿದ್ರಿ. ನಾನು ಹಿಂಗೆ ನೋಡಿ ಹಿಂಗೆ ನೋಡೋದಕ್ಕೆ ಕಿಶೆದಾಗ ಹಾಕೊಳಕತ್ತಾರಿ. ಕಳ್ಳ ಕಳ್ಳರು ನಾವು ಕಳ್ಳರು ಅಂತ ಹೇಳ್ಕಿಸಿಂದ್ರ ಒಂದು ಸಾಂಗ ಹಾಡಕತ್ತಿದ್ರು ನೋಡ್ರಿ.
ಬಟ್ ಆದ್ರೆ ಸುಮ್ಮನೆ ಸ್ಟ್ಯಾಂಡ್ ಇಟ್ಕೊಂಡು ಮಾಡ್ಕೊಂಬಿಡ್ರಿ ಸುಮ್ಮನೆ. ಸರಿ ತೋರ್ಸು. 3 प्लेट हमारा ही है।
ಬಿಚ್ಚು ತಿನ್ನಕ್ತಿಲ್ಲ ಗಾವಾಕತ್ತಿದಿಲ್ಲ.
ಎಷ್ಟೊತ್ತಾಯ್ತು? ಫಸ್ಟ್ ನಾವು ಬಂದಿದ್ದೀವಿ.
ಕೊಡ್ತೀನಿ ರೀ, ಒಮ್ಮೆ ಮಾಡ್ಕೊಡ್ತೀನಿ ರೀ. 9 ಒಂದೇ.
ಫೈನಲಿ ಎಷ್ಟೊತ್ತು ಸಮಯ ಆದ ಬಳಿಕ ಪಾನಿಪುರಿ ತಂದು ಕೊಟ್ರಿ. ಈಗ ತಿನ್ನಾಕತ್ತಾರ ನೋಡ್ರಿ ಹುಡುಗರು. ನನಗೂ ನಮ್ಮ ಮನೆಯವ್ರು ತಿನ್ನು ತಿನ್ನು ಅನ್ನಕತ್ತಾರ, ನಾನು ಅಲ್ಲ ಅಂತೇಳಿ ಅನ್ನಕತ್ತೀನಿ. ನನಗೂ ಇವೆಲ್ಲ ಭಾಳ ಇಷ್ಟ ರೀ, ಬಟ್ ನಾನು ಸ್ವಲ್ಪ ದಿನದ ಮಟ್ಟಿಗೆ ಬೇಡ ಅಂಥೇಳಿ ಅವಾಯ್ಡ್ ಮಾಡಾಕತ್ತೀನಿ ರೀ. ನೋಡುಮು, ಈ ಅವಾಯ್ಡ್ ಮಾಡಿದ ರಿಸಲ್ಟ್ ಮುಂದೆ ಆಫ್ಟರ್ 6 ಮಂತ್ ಹೆಂಗೆ ಇರ್ತೈತೆ ಅಂಥೇಳಿ ನೋಡುಮ್ರಿ. ಈಗ ತಿನ್ನಾಕತ್ತಾರಿ ಅವ್ರು. ಆ ಹುಡುಗಿ ನೋಡ್ರಿ, ನಾವು ವಿಡಿಯೋ ಮಾಡೋದು ನೋಡಿ ನೋಡಲ್ಲಿ ಹೆಂಗೆ ಬರಾಕತ್ತಾಳೆ. ಇಲ್ಲ ನಮಗಿಲ್ಲ.
ಅಯ್ ಚಿನ್ನಿ, ಚಿನ್ನಿ, ನೋಡು ಕಾಣ್ಸಾಕತ್ತಿ ನೋಡು. ಇಲ್ಲಿ ಬಾ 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 ಬಾ. ನೋಡು, ಯಾರವರು? ಮಮ್ಮಿ ಇದೀವಿ.
ಗಾಡಿ.
ಹಾ. ಮಾಡು. ಆವ್, ಸೂಪರ್. ನೋಡ್ರಿ, ಆ ಮಗು ಎಷ್ಟು ಕ್ಯೂಟಾಗಿ ಇದು ಮಾಡಾಕತ್ತೈತಿ. ಆ ಮೊಬೈಲ್ ನೋಡಾಕ ನಾವು ಎಲ್ಲ ವಿಡಿಯೋ ಫ್ರಂಟ್ ಕ್ಯಾಮ್ರಾ ಹಿಡಿದಾಗ ನೋಡುದಳಕಿ ತಾನು ಬಂದಳು. ನೋಡಿಂದ ನನ್ನ ಬೆನ್ನೆ ಹತ್ತಿದ್ಳು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಬಬ್ಲಿ ಬಬ್ಲಿಯಾಗಿ ಪೋಸ್ ಕೊಡಾಕತ್ತಿದ್ಳು. ಹಂಗೆ ಹಿಂಗೆ ಹಿಂಗೆ ಮಾಡಾಕತ್ತಿದ್ಳು. ಭಾಳ ಖುಷಿ ಆಯಿತು ಆ ಮಗು ನೋಡಿ. ನನಗೂ ಒಂಥರ ಏನೋ ಫೀಲಿಂಗ್ ಅನ್ನಿಸ್ತು. ನನಗೂ ನನ್ನ ಮಗು ನೆನಪಾಯಿತು. ಈಗ ನನ್ನ ಮಗುನೂ ಈಗ ಒಂದು 7 ತಿಂಗಳ ಪಾಪು ಇರ್ತಿತ್ತು. ನನಗೂ ಹೆಣ್ಮಗಳೇ ಆಗಿದ್ಳು. ಅದು ನೆನಪಾಗಿ ಅಲ್ಲಿ ಸ್ವಲ್ಪ ಕಣ್ಣೀರು ಹಾಕ್ತೆ ರೀ ನಾನು. ಕಣ್ಣೀರು ಹಾಕಿ ಮತ್ತು ನಮ್ಮ ಕಣ್ಣೀರನ್ನ ನಾವೇ ಒರೆಸ್ಕೊಂಡು ಮುಂದಕ್ಕೆ ಹೊಂಟೇವು ನೋಡ್ರಿ. ಎಲ್ಲ ಪಾನಿಪುರಿ ತಿನ್ನೋದು ಮುಗೀತು. ಈಗ ಹೊಂಟೀವಿ ನೋಡ್ರಿ ನಾವು ಹೊಳ್ಳಿ ನಮ್ಮ ಮನೆಗೆ ಪ್ರಯಾಣನ ಬೆಳೆಸೀವಿ ನೋಡ್ರಿ. ಸ್ವಲ್ಪ ಏನಿಲ್ಲ, ಹೊಂಟೇವು ನೋಡ್ರಿ. ವಾಪಸ್ ಬೈಕ್ ಮೇಲೆ ಕೂತು ಹೊಂಟೇವ್ರಿ. ಇಲ್ಲಿ ನೋಡ್ರಿ, ಇದು ಇಲ್ಲಿ ಒಂದು ಸಾಯಿ ಗ್ರ್ಯಾಂಡ್ ಅಂತೇಳಿ ಹೋಟೆಲ್ ಬರ್ತೈತಿ. ಇದು ಮೇನ್ ZP ಕ್ರಾಸಿಗೆ ಐತಿ. ZP ಕಮಾನ್ ಐತಲ್ಲ, ಆ ಕಮಾನ್ ಬಲ್ಲಿ ಇದು ಸಾಯಿ ಗ್ರ್ಯಾಂಡ್ ಹೋಟೆಲ್ ಅಂತ ಐತಿ ದೊಡ್ಡದು. ಇಲ್ಲೊಂದು ಮೆನ್ಸ್ ಪಾರ್ಲರ್ ಐತಿ. ಈಗ ನಾವು ಇಲ್ಲಿ ನಮ್ಮ ರೋಡಿಗೆ ಬಂದ್ವಿ. ಇನ್ನು ಬಡ ಬಡ ಹೋಗ್ತಾ ಇರೋದೇ ನೋಡ್ರಿ ಮನೆಗೆ. ಹೆಂಗೆ ಅನಿಸ್ತ್ರಿ ಇವತ್ತಿನ ಬ್ಲಾಗ? ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೀವು ತಿಳಿಸ್ರಿ ನನಗೆ ಕಮೆಂಟ್ ಒಳಗೆ, ಏನಾದರೂ ತಪ್ಪಾಗಿದ್ದರೂ ತಿಳಿಸ್ರಿ, ಹಿಂಗೆ ಹಿಂಗೆ ಮಿಸ್ಟೇಕ್ ಆಗ್ಯದ ನೋಡು ಅಂಥೇಳಿ ಹೇಳ್ರಿ. ಆಯ್ತು ನೋಡ್ರಿ, ನಮ್ಮ ಮನಿನೂ ಬಂತು. ಈಗ ನಾವು ಎಲ್ಲ ಇಳಿದು ಇನ್ನು ಮನೆ ಒಳಗೆ ಹೋಗಿ ನಮ್ಮ ಅಕ್ಕಾಗ ತೋರಿಸ್ಬೇಕ್ರಿ ಮೆಹಂದಿ. ಫೈನಲಿ ಹೋಗಿ ಬಂದೆ ರೀ. ಹೋಗಿ ಬಂದೇವು ನೋಡ್ರಿ ಮಾರ್ಕೆಟ್ಗೆ. ಈಗ ಬಂದು ಇಳಿದೇವಿ. ಇಳಿದು ಏನೇನು ತೊಗೋಬೇಕು ಅದು ಎಲ್ಲ ತೊಗೊಳಿಲ್ಲ, ಸ್ವಲ್ಪ ಕೆಲಸ ಇತ್ತು. ಮೆಹಂದಿ ಫಸ್ಟ್ ನಾ ಹೇಳ್ದೆ ನಮ್ಮ ಮನೆಯವ್ರಿಗೆ, ಮೊದಲು ಏನು ತೊಗೋಬೇಕು ಅದು ತೊಗೊಳಮ್ರಿ, ಅದಾದ್ಮೇಲೆ ಮೆಹಂದಿ ಹಚ್ಕೊಳಮಂತ. ಇಲ್ಲ, ಮೊದಲು ನಡಿ ನೋಡು, ಆರ್ತೈತಿ ಬರೋದ್ರಾಗ ಅಂದರು. ಅದು ಆರ್ಲಿಲ್ಲ. ನೋಡ್ರಿ ಹೆಂಗಾಗೈತಿ ಮೆಹಂದಿ ನೋಡ್ರಿ. ಮತ್ತು ಈ ಕೈ ತೋರಿಸ್ತೀನಿ ರೀ ನೀಟಾಗಿ. ಟೆಂಟಡ ಹೆಂಗಾಗೈತಿ ಮೆಹಂದಿ ಡಿಸೈನ್? ಇಷ್ಟ ಆಯ್ತಾ ತಿಳಿಸ್ರಿ. ಬಳಿ ತೊಗೋಬೇಕಂತ ಮಾಡಿದ್ದೆ, ಅದು ತೊಗೊಳಿಲ್ಲ, ಬ್ಯಾಡ ಅಂತೇಳಿ ಬಿಟ್ಟೆ. ಮತ್ತು ಯಾಕಂದ್ರೆ ಮೆಹಂದಿ ಹಚ್ಕೊಂಡೆ ಅಲ್ಲ, ಹಂಗಾಗಿ ಸುಮ್ಮನೆ ಬ್ಯಾಡ ಬಿಡು ಅಂತೇಳಿ ಬಿಟ್ಟೆ. ನಮ್ಮ ಮನೆಯವರು ಲೈಟ್ ತೊಗೊಳೋ ಮಂದಿದ್ರೆ ಸ್ವಲ್ಪ ವಿಡಿಯೋ ಮಾಡಕ್ಕೆ, ನೈಟ್ ವಿಡಿಯೋ ಮಾಡಕ್ಕೆ ಸ್ವಲ್ಪ ಮಂಜ್ ಮಂಜ್ ಬರಾಕತೈತಿ ನೋಡ್ರಿ. ಸ್ವಲ್ಪ ಮಂಜ್ ಮಂಜ್ ಬರಾಕತೈತಿ ನಿಮ್ಗೆ ಅನಿಸ್ತೈತಿ. ಅದಕ್ಕೆ ಒಂದು ದೊಡ್ಡ ಲೈಟ್ ತೊಗೋಬೇಕಂತೇಳಿ ಮಾಡಿದ್ವಿ. ಅಲ್ಲಿ ನೀವು ಮೆಹಂದಿ ಹಚ್ಕೊಂಡು ಫುಲ್ ರಶ್ ಇರ್ತೈತಿ, ಅಲ್ಲಿ ಹೆಂಗೆ ಬರ್ತಿ, ಬ್ಯಾಡ ಬಿಡು ಅಂತ ನಮ್ಮ ಮನೆಯವ್ರಂದ್ರು. ಬೇಡ, ಇನ್ನೊಮ್ಮೆ ಯಾವಾಗಾರೆ ಹೋಗುಮ ಅಂತಂದ್ರೆ ಹಂಗೆ ವಾಪಸ್ ಬಂದೆವು ನೋಡ್ರಿ. ವಾಪಸ್ ಬಂದು ಈಗ ಮೆಹಂದಿ ಹಚ್ಕೊಂಡಿನಿ. ಇನ್ನೇನು ನಾ ಏನು ಅಡ್ಗೆ ಮಾಡಲ್ಲ, ನೋಡ್ಬೇಕು ನಮ್ಮ ಅಕ್ಕ ಮಾಡ್ತಾರೆ ಏನಿಲ್ಲ. ಇಲ್ಲ ಸೀದಾ ಬಂದು ಮಾಡಂದ್ರು <laughs> ಮಾಡ್ತೀನಿ ರೀ. ಇಲ್ಲ ಮಾಡಿದ್ರಂದ್ರೆ ಓಕೆ. ಆಯ್ತು ರೀ, ಇಲ್ಲಿ ತನಕ ಬ್ಲಾಗ್ ನೋಡಿದ್ಕೆ thank you ರೀ. ನಾಳೆಗೆ ಮೇಕ್ ಓವರ್ ಶೂಟಿಂಗ್ ಐತ್ರಿ, ನೋಡ್ಬೇಕು ಹೆಂಗೆ ಆಗ್ತೈತಿ ಗೊತ್ತಿಲ್ಲ. ನಾನಂತೂ ಇನ್ನೂವರೆಗೆ ಒಂದು ದಿನಾನೂ ಮೇಕಪ್ ಮಾಡಿಸ್ಕೊಂಡಿಲ್ಲ. ಇಷ್ಟೇ ನಮ್ಮ ಮೇಕಪ್ ಅಂದ್ರೇನು, ಯಾವಾಗರೆ ಕಾಡ್ಗಿನೂ ಜಾಸ್ತಿ ಹಚ್ಕೊಳ್ಳಲ್ಲ, ಯಾವಾಗರೆ ಒಂದಿಷ್ಟು ಕಾಡ್ಗಿ ಹಚ್ಕೊಳ್ಳೋದು. ಲಿಪ್ಟಿಕ್ ಅಂತೂ ಯಾವಾಗಲೂ ಹಚ್ತೀನಿ, ಲಿಪ್ಟಿಕ್, ಒಂದಿಷ್ಟು ಐಬ್ರೋ, ಟಿಕ್ಳ ಅಷ್ಟೇ, ಒಂದು ಕ್ರೀಮ್, ಹೇರ್ ಸ್ಟೈಲ್ ಇಷ್ಟು ಮಾಡ್ಕೋತೀನಿ ರೀ. ಇದೇ ಇಷ್ಟು ನಮ್ಮ ಮೇಕಪ್. ಮೇಕಪ್ ನಾವು ಜಾಸ್ತಿ ಮಾಡ್ಕೊಂಡೇ ಇಲ್ರಿ. ಇದ ಫಸ್ಟ್ ಟೈಮ್ ಮೇಕಪ್ ಮಾಡಕ್ಕೆ ಬರಾಕತ್ತಾರ. ನೋಡ್ಬೇಕು ಹೆಂಗಾಗ್ತೈತಿ, ಹೆಂಗೆ ಕಾಣ್ತೀನಿ, ಏನು ಚಂದ ಕಾಣ್ತೀನಿ, ಏನು ಉಲ್ಟಾ ವಾಪಸ್ ಯಾಕಂದ್ರೆ ಬಂಗ್ಯಾನಂಗೆ ಕಾಣ್ತೀನೋ ಗೊತ್ತಿಲ್ಲ ರೀ. ನೋಡು ಹೆಂಗಾಗ್ತೈತಿ. ಮತ್ತು ನಾನು ಅದನ್ನು ನಿಮಗೆ ಬ್ಲಾಗ್ ಮಾಡಿ ಹಾಕ್ತೀನಿ ರೀ, ನೀವು ತಿಳ್ಸಾಕತ್ರಿ ಹೆಂಗಾಗೈತಿ ಅಂಥೇಳಿ. ಮೆಹಂದಿ ಚಂದಾಗೈತಿ ಏನೋ ಹೇಳ್ರಿ. ಇಷ್ಟ ಆಯಿತು. ನಾನು ಇನ್ನೂ ಬೇರೆ ಬೇರೆ ಡಿಸೈನ್ ನೋಡಿದ್ದೆ, ಬಟ್ ಹಂಗೆ ಎಷ್ಟು ಡಿಸೈನ್ ಹೆಂಗದಾವ ಹಂಗೆ ರೇಟು ಇತ್ತು. ನಾನು ನಮ್ಮ ಮನೆಯವ್ರಿಗೆ ಬ್ಯಾಡ ಬ್ಯಾಡ್ರಿ ಅಂತಂದೆ. ಇವರು ತಮ್ಮ ಕೆಲಸ ಸಾಧಿಸ್ಕೊಂಡ್ರಿ, ಬಿಟ್ಟು ಹೋಗ್ಬೇಕಂತೇಳಿ ಎಷ್ಟು ಮಾಡಿದ್ರು ಕೇಳಿಲ್ಲ. ಹಂಗೆ ಬಂದರು. ಏನು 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 ಖುಷಿನೋ ಏನೋ ಗೊತ್ತಿಲ್ಲ, ಹೊರಗೆ ಹೊಂಟ್ರೆ ಅವ್ರಿಗೆ ಬರೋದೊಂದು ಆಶೆ. ಹಂಗಾಕಿಸಂದ್ರೆ ಎಲ್ಲರೂ ಹೋಗಿ ಬಂದೇವ್ರಿ. ಇವ ಭಾಳ ಬೆರಿಕೆ ಅದಾನ ಇನ್ನ ಅವ ಆದ್ರೆ ಅವ್ನಿಗೆ ಒಂದು ಸ್ವಲ್ಪ ಏನಾರ ಖುಷಿ ಹೊಡೆದು ಬಿಟ್ಟು ಹೋದ್ರೆ ಕೇಳ್ತಾನ್ರಿ. ಇವ ಒಟ್ಟ ಕೇಳಂಗಿಲ್ರಿ. ಬರ್ತೀನಿ ಅಂದ್ರೆ ಬರ್ತೀನಿ, ಹಿಡ್ದು ಕೈ ಬಿಡ್ಲಿಲ್ರಿ ಅವ. ಅರ್ಬಿ ಉಟ್ಕೊಂಬಾ ಅಂದ್ರು, ಅಮ್ಮ ನೀ ಒಳಗೆ ಬಾ, ಇಲ್ಲ ಅಪ್ಪ ನೀ ಒಳಗೆ ಬಾ, ಒಳಗೆ ಬಂದ್ರೆ ಅಷ್ಟೇ ಅರ್ಬಿ ಉಟ್ಕೋತೀವಿ ಅಂತೇಳಿ ಹಠ ಮಾಡ್ದ ನೋಡ್ರಿ. ಇನ್ನೊಂದು ವಿಷಯ ಏನಂದ್ರಿ, ಅಲ್ಲಿ ಮೆಹಂದಿ ಹಚ್ಚೋನಿಗೆ ಕನ್ನಡನೇ ಬರಲ್ಲ. ನಮ್ಮ ಕರ್ನಾಟಕದಾಗ ಅವ್ರು ಎಷ್ಟು, ನಾನೇ ನೋಡಾಕತ್ತಿ 2 ವರ್ಷ ಮ್ಯಾಲ ಆಯ್ತು ಅವ್ರಿಗೆ. ಅವ್ರು ಇಲ್ಲೇ ಇರ್ತಾರ, ಬಟ್ ಇಲ್ಲಿ ಜನನೇ ಅವ್ರ ಬಳಿ ಹಚ್ಕೋತಾರ, ಆದ್ರೆ ಅವ್ರಿಗೆ ಕನ್ನಡ ಬರಲ್ಲ. ಇದು ನೋಡ್ರಿ ಅಂತ ವಿಪರ್ಯಾಸ. ಎಲ್ಲ ಬರ್ತಿರ್ತದ, ಮಾತಾಡಲ್ಲ ಅವರು. ಎಲ್ಲ ಬರ್ತೈತಿ, ತಿಳಿತೈತಿ, ಆದ್ರೆ ಮಾತಾಡಲ್ಲ ಅವರು. ತಿಳಿಲಾರ್ದವ್ರಂಗೆ ನಾಟಕ ಮಾಡ್ತಾರೆ. ಏನು ಮಾಡೋದು, ನಮ್ಮ ಕನ್ನಡದವ್ರ ಪರಿಸ್ಥಿತಿ ಈ ಥರ ಆಗೈತಿ. ನೆಕ್ಸ್ಟ್ ಟೈಮ್ ನಾನಂತೂ ಅಲ್ಲಿ ಹೋಗೋದಿಲ್ಲ, ಹಚ್ಕೊಳ್ಳೋದು ಇಲ್ಲ. ಇಲ್ಲೇ ಎಲ್ಲರೇ ಯಾರೇ ಬೇರೆ ತೋಲ್ ಹಚ್ತಿದ್ರಂದ್ರೆ ಹಚ್ಕೋತೀನಿ. ಯಾಕಂದ್ರೆ ಅವ್ರು ಕನ್ನಡ ಮಾತಾಡ್ಲಾರ್ದು ನಂಗೆ ಸ್ವಲ್ಪ ಬೇಜಾರಾಯ್ತು. ನಾನು ಕನ್ನಡದಾಗ ಮಾತಾಡಕತ್ತೀನಿ, ಅವ್ರು ವಾಪಸ್ ಹಿಂದಿ ಒಳಗೆ ಮಾತಾಡಕತ್ತಾರ.
ಆಮೇಲೆ ನಂಗೆ ತಿಳಿಲಿಲ್ಲ. ನಮ್ಮ ಮನೆಯವ್ರು ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ರು, ಅವ್ರು ಮಾತಾಡಿದ್ರು, ಅವ್ರು ಹೇಳಿದ್ರು, ಇವ್ರು ಕೇಳಿದ್ರು. ಹಿಂಗಂತ ನಮ್ಮ ಮನೆಯವ್ರು ನಂಗೆ ಅದನ್ನು ಕನ್ನಡದೊಳಗೆ ಹೇಳಿದ್ರು. ಬಟ್ ನಂಗೆ ಬೇಜಾರಾಯ್ತೇನಂದ್ರೆ, ಇವ್ರು ಕರ್ನಾಟಕದಾಗಿದ್ದು ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿ ಕನ್ನಡ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರ್ತೈತ್ರಿ, 100% ಗೊತ್ತಿರ್ತೈತಿ. ಆದ್ರೆ ಗೊತ್ತಿರ್ಲಾರ್ದವ್ರಂಗೆ ಇರ್ತಾರೆ ಅವರು, ಹಂಗೆ ಮಾತಾಡ್ತಾರೆ. ಅವ್ರದ್ದು ಅವ್ರ ಬುದ್ಧಿ ಅದು. ನಮಗೆ ಕನ್ನಡದವ್ರಿಗೆ ಸ್ವಲ್ಪ ಬುದ್ಧಿ ಭಾಳ ಕಮ್ಮಿ. ಬರೀ ಎಲ್ಲಾರನ್ನ ನಮ್ಮವ್ರು ನಮ್ಮವ್ರು ಅಂತೀವಲ್ರಿ, ಹಂಗಾಗ್ತೈತಿ ನೋಡ್ರಿ. ಮೆಹಂದಿ ಹೆಂಗೆ ಹಚ್ಕೋತೀವಿ ಹಂಗೆ ರೇಟ್ ಅದಾವ ರೀ. ನಾನು ಇದು ಸಿಂಪಲ್ಲಾಗಿ ಹಚ್ಕೊಂಬಂದೀನಿ. ನೋಡ್ಬೇಕ್ರಿ, ಇದು ಮುಂಜಾನೆ ಎದ್ದು ಹೆಂಗೆ ಇರ್ತೈತಿ, ರಬ್ ಇರ್ತೈತೋ ಇಲ್ಲ ನೋಡ್ಬೇಕ್ರಿ. Thank you so much ಇಲ್ಲಿ ತನಕ ನನ್ನ ಬ್ಲಾಗ್ ನೋಡಿದಕ್ಕೆ. ಹಿಂಗೆ ಸಪೋರ್ಟ್ ಮಾಡಿರಿ ಯಾವಾಗಲೂ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿ ತನಕ take care, bye bye, good night.